Hello hi friends, welcome back to our YouTube channel. ಹೌದು, ತಮ್ಲೈನ್ ನೋಡ್ತಿದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ನಾವು ಯಾವ ಮೂವಿ ಬಗ್ಗೆ ಮಾತಾಡ್ತಾ ಇದೀವಿ ಮತ್ತು ಯಾರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನೋದು. ಹೌದು ಫ್ರೆಂಡ್ಸ್, ನಮ್ಮ ಡಿ ಬಾಸ್ ಬಗ್ಗೆನೇ ನಾವು ಮಾತಾಡ್ತಾ ಇರೋದು. ಯಾಕೆ ಅಂತ ನಿಮ್ಗೆ ತಮ್ಲೈನ್ ನೋಡ್ತಿದ್ದಂಗೆ ಅರ್ಥ ಆಗಿರುತ್ತೆ. ಹೌದು ಫ್ರೆಂಡ್ಸ್, ನಮ್ಮ ಡಿ ಬಾಸ್ ರಾಯಲ್ ಮೂವಿನ ನೋಡಿದ್ದಾರೆ. ಸೊ ಈ ರಾಯಲ್ ಮೂವಿ ಬಂದು ಬೇರೆ ಯಾರ್ದು ಅಲ್ಲ, ದಿನಕರ್ ತೂಗುದೀಪ್ ಅವರು. ಇದರಲ್ಲಿ ವಿರಾಟ್ ಅವರು ಹೀರೋ ಆಗಿ ನಟಿಸಿದ್ದಾರೆ. ಇದು ಆ್ಯಕ್ಚುಲಿ ಅವರ ಎರಡನೇ ಚಿತ್ರ. ಮತ್ತು ಇದರಲ್ಲಿ ಸಂಜನಾ ಅವರು ಹೀರೋಯಿನಿಯಾಗಿ ನಟಿಸಿದ್ದಾರೆ. ಇನ್ನು ನಮ್ಮ darshan ಬಾಸ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊಂಡ್ರೆ, ಅವರು ಇಡೀ ಫ್ಯಾಮಿಲಿ ಜೊತೆ ಬಂದು ಮೂವಿ ನೋಡಿದ್ದಾರೆ. ಅವರು ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆ ಬಂದು ಮೂವಿ ನೋಡಿದ್ದಾರೆ ಅಂತಂದರೆ ಅಲ್ಲಿಗೆ ಮೂವಿ ತುಂಬ ಸೂಪರ್ ಆಗಿದೆ ಅಂತಲೇ ನಾವು ಅಂದ್ಕೋಬೇಕು. ಯಾಕೆಂದರೆ ಡಿ ಬಾಸ್ ಅವರು ಆಲ್ಮೋಸ್ಟ್ ಆಲ್ ಅವರು ನಟನೆ ಮಾಡಿರುವಂಥ ಮೂವಿಗಳನ್ನೇ ಅವರು ನೋಡೋದಿಲ್ಲ. ಅಂಥದ್ರಲ್ಲಿ ದಿನಕರ್ ತೂಗುದೀಪ್ ಅವರು ತುಂಬಾ ಇಷ್ಟಪಟ್ಟು ಮಾಡಿರುವಂಥ ಮೂವಿ ಇದಾಗಿದೆ. ಸೊ ಹಾಗಾಗಿ ಅವರು ಮೂವಿನ ನೋಡಿ ಇಡೀ ಟೀಮ್ಗೆ ಶುಭಾಶಯನ ಕೋರಿದ್ದಾರೆ. ಮತ್ತು ಮೂವಿ ಚೆನ್ನಾಗಿದೆ, ಮೂವಿ ಕೋರಿಯೋಗ್ರಫಿ ಆಗಿರ್ಬೋದು, ಡೈರೆಕ್ಷನ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಸೀನು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಅವರು ಎಕ್ಸ್ಪ್ಲನೇಷನ್ ಮಾಡಿದ್ದಾರೆ. ಸೊ ಅವರು ತಮ್ಮ ತಮ್ಮನಿಗೆ ದಿನಕರ್ ತೂಗುದೀಪ್ ಅವರಿಗೆ ಇದರಿಂದ ತುಂಬಾ ಖುಷಿಯಾಗಿದೆ. ದಿನಕರ್ ತೂಗುದೀಪ್ ಅವರಿಗೆ darshan ಅವರು ಬಂದು ಮೂವಿ ನೋಡೋದ್ರಿಂದ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಇದೇ ಶುಕ್ರವಾರ ಇಪ್ಪತ್ನಾಲ್ಕನೇ ತಾರೀಕು ಮೂವಿ ರಿಲೀಸ್ ಇರೋದ್ರಿಂದ ಈ ಪ್ರೀಮಿಯರ್ ಶೋನ ಈ ಶೋನ ಅಳವಡಿಸಲಾಗಿತ್ತು. ಇನ್ನೊಂದೇನಪ್ಪ ಅಂದರೆ, ನಮ್ಮ ಡಿ ಬಾಸ್ ಅವರು ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗೋದಿಲ್ಲ. ಅಂಥದ್ರಲ್ಲಿ ಬಂದು ಮೂವಿ ನೋಡಿದ್ದಾರೆ ಅಂದರೆ ಮೂವಿ ಮಾತ್ರ ತುಂಬಾ ಸಖತ್ತಾಗಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲೂ ಕೂಡ ಆಚೆ ಓಡಾಡದೇ ಇರುವಂಥ ನಮ್ಮ ಡಿ ಬಾಸ್ ಲಾಸ್ಟ್ ಟೈಮು ಸಂಕ್ರಾಂತಿ ಹಬ್ಬಕ್ಕೆ ಫ್ಯಾಮಿಲಿ ಜೊತೆ ಫೋಟೋನ ರಿಲೀಸ್ ಮಾಡಿದರು. ಇನ್ನು ಅದು ಬಿಟ್ಟರೆ ಇವತ್ತು ಸಿಕ್ಕಿರೋದು ಥಿಯೇಟ್ರಲ್ಲಿ. ಸೊ ಅವರು ಇದೇ ಥರ ಜನವರಿ ಟ್ವೆಂಟಿ ಫೋರ್ತ್ ಕೂಡ ಥಿಯೇಟ್ರಿಗೆ ಬಂದರು ಅಂದರೆ ಡಿ ಬಾಸ್ ಅಭಿಮಾನಿಗಳಿಗೆ ಹಬ್ಬನೇ ಹಬ್ಬ ಅಂತಲೇ ಹೇಳ್ಬೋದು. ಮ್ಯಾಕ್ಸಿಮಮ್ ಡಿ ಬಾಸ್ ಬರ್ತಾರೆ ಅಂತ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ, ನೋಡುವ. ಬಟ್ ಇದು ಕನ್ಫರ್ಮೇಷನ್ ಅಂತೂ ಇಲ್ಲ. ಸೊ ಡಿ ಬಾಸ್ ಬಂದರು ಅಂದರೆ ಮೂವಿ ಮಾತ್ರ ಅದು ಎ ಒನ್ ಅಂತಲೇ ಹೇಳ್ಬೋದು. ಯಾಕಂದರೆ ಡಿ ಬಾಸ್ ಅಷ್ಟು ಈಸಿಯಾಗಿ ಯಾವ ಮೂವಿಗಳನ್ನು ವೀಕ್ಷಣೆ ಮಾಡೋದಿಲ್ಲ. ಅವರು ನಟನೆ ಮಾಡಿರೋ ಮೂವಿಗಳನ್ನೇ ಕೂಡ ಅವರು ಜಾಸ್ತಿ ವೀಕ್ಷಣೆ ಮಾಡೋದಿಲ್ಲ. ಸೊ ಹಾಗಾಗಿ ಈ ಮೂವಿ ಒಂದು ಸೂಪರ್ ಲೆವೆಲಲ್ಲಿ ಹಿಟ್ಟಾಗತ್ತೆ ಅನ್ನೋದೊಂದು ನಮ್ಮ ಪ್ರಶಂಸೆ. ಸೊ ಯಾರ್ಯಾರು ಮೂವಿನ ನೋಡಬೇಕು ಅಂತ ಕಾಯ್ತಾ ಇದ್ದೀರಾ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೀಗೆ ನಮ್ಮ ಚಾನಲ್ನ ವಾಚ್ ಮಾಡ್ತಾಯಿರಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.